ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಟೇಸ್ಟಿಯಾಗಿರುವಂಥ ಒಂದು ಚಳ್ಳಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ಅಷ್ಟೇ ತುಂಬಾ ಒಳ್ಳೆಯದು. ಈ ಒಂದು ಚಳ್ಳಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾವು ಈ ಒಂದು ಚಳ್ಳಕಾಯಿನೆಲ್ಲ ತೊಗೊಂಡು ಬಂದಾಗ ಈ ರೀತಿ ಇರುತ್ತೆ. ಇದನ್ನೆಲ್ಲನೂ ಸಹ ನಾವು ಕ್ಲೀನ್ ಮಾಡ್ಕೋಬೇಕು. ಫಸ್ಟು ಎಲ್ಲ ಕಡ್ಡಿಯನ್ನು ಎಲ್ಲನೂ ಸಹ ತೆಗೆದು, ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ತೊಟ್ಟನ್ನು ತೆಗೆದು ಒಂದು ಸ್ವಲ್ಪನೇ ಓಪನ್ ಮಾಡ್ಕೊಳ್ತಾರೆ. ಆ ಥರನೂ ಸಹ ನಾವು ಉಪ್ಪಿನಕಾಯಿಗೆ ಹಾಕ್ಬೋದು. ಆದರೆ ನಾವು ಓಪನ್ ಮಾಡೋದಿಲ್ಲ, ತೊಟ್ಟನ್ನು ಸಹ ತೆಗೆಯೋದಿಲ್ಲ. ಹಾಗೆಯೇ ಕಡ್ಡಿ ಅಂಥವು ಚೆನ್ನಾಗಿಲ್ಲದೆ ಇರೋಂಥ ಕೊಳ್ತಿರೋ ಅಂಥದ್ದು ಅದನ್ನು ಮಾತ್ರ ತೆಗೆದುಬಿಟ್ಟು ತೊಳೆದು ತೊಗೊಳ್ತೀವಿ. ತೊಳೆದ ಮೇಲೆ ಏನು ಆರಿಸ್ಬೇಕು ಒರೆಸ್ಬೇಕು ಅಂತ ಏನಿಲ್ಲ. ಯಾಕೆಂದರೆ ಈ ಒಂದು ಉಪ್ಪಿನಕಾಯಿಗೆ ಜಾಸ್ತಿ ನೀರನ್ನು ಹಾಕೋದ್ರಿಂದ ಏನು ಒರೆಸ್ಬೇಕು ಅಂತ ಏನಿಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಚಳ್ಳಕಾಯನ್ನು. ಇವು ಈ ಒಂದು ಬೇಸಿಗೆ ಕಾಲದಲ್ಲಿಯೇ ಸಿಗೋದಿವು. ಈ ಸಿಕ್ಕಾಗಂತೂ ಒಂದ್ಸರಿ ಮಾಡಲೇಬೇಕು. ಈ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈಗ ಬನ್ನಿ ಯಾವ ರೀತಿ ಮಾಡೋದು ಅಂದರೆ, ಒಂದು ಬಾಣಲಿಯನ್ನು ತೊಗೊಂಡ್ಬಿಟ್ಟು ನಾವು ಫ್ರೈ ಮಾಡೋದಕ್ಕೆ, ಅದಕ್ಕೆ ಮಸಾಲೆಯಾಗಿ ಫ್ರೈ ಮಾಡೋದಕ್ಕೆ ನಾನು ನೋಡಿ ಒಂದು ನಾಲ್ಕು ಸ್ಪೂನಷ್ಟು ನಾನು ಅಗಸೆ ಬೀಜವನ್ನು ತೊಗೊಳ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನಿಗೆ ಒಂದು ಸ್ವಲ್ಪನೇ ಕಡಿಮೆ ಇದೆ. ಅಗಸೆ ಬೀಜವನ್ನು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗುತ್ತೆ ಉಪ್ಪಿನಕಾಯಿ. ಅಗಸೆ ಬೀಜನೂ ಅಷ್ಟೇ ಹೆಲ್ತಿಗೆ ತುಂಬಾ ಒಳ್ಳೆಯದು. ಒಂದು ಹೆಚ್ಚಿನದಾಗಿ ಅಂತೂ ಪ್ರೋಟೀನು, ಫೈಬರು, ವಿಟಮಿನ್ಸು, ಹಾಗೆಯೇ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂತ ಈ ಒಂದು ಅಗಸೆ ಬೀಜದಲ್ಲಿ ಇರೋದ್ರಿಂದ ಇದನ್ನು ನಾವು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಈ ಒಂದು ಅಗಸೆ ಬೀಜದಿಂದ ನಾವು ಚಟ್ನಿ ಪುಡಿಯನ್ನು ಸಹ ಮಾಡ್ಬೋದು. ಹಾಗೆ ಅಗಸೆ ಮಜ್ಜಿಗೆ ಅಂತ ಮಾಡ್ಕೊಂಡು ಕುಡಿಬೋದು, ಅಥವಾ ಇದನ್ನು ಹಾಗೆ ಬಿಸಿ ಮಾಡಿಕೊಂಡು ನಾವು ಹುಳ್ಳಿ ಕಾಳನ್ನು ಯಾವ ರೀತಿ ತಿಂತಾ ಇರ್ತೀವಿ ನೋಡಿ, ಅದೇ ರೀತಿಯೂ ಸಹ ತಿನ್ಬೋದು. ಇಲ್ಲ ಅಂದರೆ ಪೌಡ್ರನ್ನ ಮಾಡಿಕೊಂಡು ನಾವು ನೀರಿಗೆ ಅಥವಾ ಯಾವುದಕ್ಕಾದ್ರೂ ಜ್ಯೂಸಿಗೆ, ಹಾಲಿಗೆ ಈ ರೀತಿಯೂ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪೂನನ್ನು ನಾವು ತೊಗೋಬೋದು. ನೋಡಿ, ಇದು ಚಟಪಟ ಅಂತ ಸಿಡಿತಾ ಇದೆ. ಈಗ ತೆಗೆದಿದ್ದ ಆದಮೇಲೆ ನಾನು ಈಗ ಎರಡು ಸ್ಪೂನಷ್ಟು ನಾನು ಸಾಸಿವೆಯನ್ನು ತೊಗೊಂಡಿದ್ದೀನಿ. ಸಾಸಿವೆ ಅಷ್ಟೇ, ಸಾಸಿವೆನೂ ಉಪ್ಪಿನಕಾಯಿಗೆ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನಾನು ಒಂದು ಸ್ಪೂನಷ್ಟು ನಾನು ಮೆಂತ್ಯವನ್ನು ತಗೊಳ್ತಾ ಇದ್ದೀನಿ. ಜಾಸ್ತಿ ಮೆಂತ್ಯವನ್ನು ಹಾಕಿದರೆ ಕಹಿ ಬರುತ್ತೆ, ಹಾಗಾಗಿಬಿಟ್ಟು. ಆಮೇಲೆ ಅಷ್ಟೇ ನೀವು ಚಳ್ಳಕಾಯಿ ಕ್ವಾಂಟಿಟಿ ಎಷ್ಟಿರುತ್ತೋ ಅನ್ನೋದ್ರ ಮೇಲೆ ನೀವು ಈ ಒಂದು ಮಸಾಲೆಯನ್ನು, ಈ ಒಂದು ಕಾಳನ್ನು ತಗೋಬೇಕಾಗುತ್ತದೆ. ನಮ್ಮ ಜಾಸ್ತಿ ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ, ಕಡಿಮೆ ಇದ್ದರೆ ಒಂದು ಸ್ವಲ್ಪ ಕಡಿಮೆ, ಈ ರೀತಿ ತೊಗೋಬೇಕು. ನಾನು ಎರಡು ಸ್ಪೂನು ಸಾಸಿವೆ, ಒಂದು ಸ್ಪೂನ್ ಮೆಂತ್ಯವನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಅಷ್ಟೇ ಒಂದು ಸ್ವಲ್ಪನೇ ಲೋ ಫ್ಲೇಮಲ್ಲೇ ನಾವು ಹುರಿಬೇಕು. ಹೈ ಫ್ಲೇಮ್ ಮಾಡಿದರೆ ಸೀದೋಗ್ಬಿಡುತ್ತೆ, ಸ್ಮೆಲ್ ಬೇರೆಯೇ ಆಗಿಬಿಡುತ್ತೆ, ಹಾಗಾಗಿ ಟೇಸ್ಟು ಸ್ಮೆಲ್ಲು. ಹಾಗಾಗಿಬಿಟ್ಟು ನಾವು ಲೋ ಫ್ಲೇಮಲ್ಲೇ ನಾವು ಇದನ್ನು ಹುರಿಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಸಿಡಿತಾ ಇದೆ ನೋಡಿ ಸಾಸಿವೆ ಎಲ್ಲನ. ಈಗ ತೆಗೆದಿದ್ದಾದಮೇಲೆ ನಾನು ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತಿದ್ದಾವೆ ಅನಿಸುತ್ತೆ. ಇದು ಕಡ್ಡಿ ಬ್ಯಾಡಗಿ ಮೆಣಸಿನ್ಕಾಯಿ. ಬೇಕಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ, ಅದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದು ಕಡ್ಡಿ ಬ್ಯಾಡಗಿ ಮೆಣಸಿನ್ಕಾಯಿ ಕಲರು ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಖಾರನೂ ಇರುತ್ತೆ ಈ ಒಂದು ಮೆಣಸಿನ್ಕಾಯಿ ಬಂದುಬಿಟ್ಟು. ಇದನ್ನು ಸಹ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿದ್ದಾದಮೇಲೆ ನೋಡಿ ಒಂದು ಸ್ವಲ್ಪನೇ ನಾನು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಹಿಂಗನ್ನೇನು ಬಿಸಿ ಮಾಡ್ತಾಯಿಲ್ಲ, ಸಾಸಿವೆ ಮತ್ತು ಈ ಒಂದು ಮೆಂತ್ಯ ಏನು ಬಿಸಿ ಇದೆ ನೋಡಿ ಅದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾವು ಏನು ಬಿಸಿ ಮಾಡಿದ್ವೋ ಅದನ್ನು ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೊಂಡು ನಾವು ಮಿಕ್ಸಿ ಮಾಡೋಣ. ಒಂದು ಸ್ವಲ್ಪ ಫೈನಾಗೆ ಪೇಸ್ಟ್ ಮಾಡಬೇಕಾಗುತ್ತೆ ನೋಡಿ. ಮಿಕ್ಸಿ ಮಾಡಿದ್ದಾದಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿದ್ದಾದಮೇಲೆ ಈ ರೀತಿ ಇದೆ, ಕಲರ್ ಎಲ್ಲನೂ ಸಹ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈಗ ನೋಡಿ ಈ ಒಂದು ಚಳ್ಳಕಾಯಿನ ತೊಗೊಂಡು ನಾವು ಎಲ್ಲ ತೊಳೆದು ಕ್ಲೀನ್ ಮಾಡಿ ತೊಗೊಂಡಿದ್ದೀವಿ. ಈ ರೀತಿಯಾಗಿ ಇದ್ದಾವೆ ಇವು ನೋಡಿ. ಈ ರೀತಿಯಾಗಿ ಎಲ್ಲನೂ ಸಹ ಕ್ಲೀನ್ ಮಾಡಿಕೊಂಡು ಇದರಲ್ಲಿ ಒಂದೊಂದು ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ತೂ ತೂ ಥರ ಒಂದು ಸ್ವಲ್ಪ ಕೊಳೆತು ಇರೋ ಥರ ಇರುತ್ತೆ. ಆ ಥರದ್ದನ್ನು ನೋಡಿ ತೆಗೆದುಬಿಡಿ. ಆ ಥರ ಇತ್ತಂದರೆ ಉಪ್ಪಿನಕಾಯಿ ಸ್ವಲ್ಪ ಕೆಡುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ನೋಡಿ ಎಲ್ಲ ನೋಡಿಕೊಂಡು ತೆಗಿಬೇಕಾಗುತ್ತೆ. ಒಂದು ಸ್ವಲ್ಪ ತೊಟ್ಟು ಅಷ್ಟೇ, ಏನಾದರೂ ಒಂದು ಸ್ವಲ್ಪ ಕೊಳ್ತಿರೋ ಥರ ಇದ್ದರೆ ಅದನ್ನು ಸಹ ತೆಗಿಬೇಕು. ಈಗ ನೋಡಿ ಒಂದು ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ನಾನು ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಅರಿಶಿಣವನ್ನು ಬೇಕಂದರೆ ನಾವು ಅರಿಶಿಣದ ಕೊಂಬನ್ನು ಸಹ ತೊಗೋಬೋದು, ಇಲ್ದಿದ್ರೆ ಈ ರೀತಿಯಾಗಿ ಡೈರೆಕ್ಟಾಗಿ ಅರಿಶಿಣದ ಪುಡಿಯನ್ನು ಸಹ ಹಾಕ್ಬೋದು, ಮಿಕ್ಸರ್ಗೂ ಸಹ ಹಾಕ್ಬೋದು, ಇಲ್ಲಾಂದರೆ ಈಗನೂ ಸಹ ಇದಕ್ಕೂ ಡೈರೆಕ್ಟಾಗಿ ನಾವು ಸೇರಿಸ್ಬೋದು. ಈಗ ನೋಡಿ ನಾನು ಉಪ್ಪನ್ನು ತೊಗೊಳ್ತಾ ಇದ್ದೀನಿ. ಟೇಸ್ಟಿಗೆ ತಕ್ಕನಾಗೆ ನಾನು ಕಲ್ಲು ಉಪ್ಪನ್ನು ತೊಗೊಂಡಿದ್ದೀನಿ. ನೀವು ಅಷ್ಟೇ ನೋಡಿಕೊಂಡು ಸೇರಿಸ್ಕೊಳ್ಳಿ ಉಪ್ಪನ್ನು, ಫಸ್ಟ್ಗೆ ಜಾಸ್ತಿ ಆ ಥರ ಮಾಡ್ಕೋಬೇಡಿ. ಆಮೇಲೆ ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಸೇರಿಸ್ಕೋಬೇಕಾಗುತ್ತದೆ ಉಪ್ಪನ್ನು. ನಾನು ಇಷ್ಟೊಂದು ಸೇರಿಸ್ಕೊಂಡಿದ್ದೀನಿ, ನೀರನ್ನು ಜಾಸ್ತಿ ಹಾಕ್ತೀನಿ ನೋಡಿ. ಹಾಗಾಗಿ ಇನ್ನು ಈ ಮಿಕ್ಸಿ ಮಾಡಿರುವಂತಹ ಎಲ್ಲ ಮಸಾಲೆಯನ್ನು ಇದಕ್ಕೆ ಸೇರಿಸ್ಬೇಕು ನೋಡಿ. ಇದು ನಾವು ಅಗಸೆ ಬೀಜವನ್ನು ಮತ್ತು ಮೆಂತ್ಯ ಸಾಸಿವೆಯನ್ನು ಯೂಸ್ ಮಾಡಿರೋದ್ರಿಂದ ಎಷ್ಟು ತಿಕ್ನೆಸ್ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಅಗಸೆ ಬೀಜವನ್ನು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು ಉಪ್ಪಿನಕಾಯಿ. ಈ ಒಂದು ಚಳ್ಳಕಾಯಿನೂ ಅಷ್ಟೇ ನಾವು ಮಾಡಿದ್ದ ಆದಮೇಲೆ ನೋಡಿ ಎಲ್ಲನೂ ಮಿಕ್ಸ್ ಮಾಡೋಣ. ಫಸ್ಟು ನಾವು ಮಿಕ್ಸ್ ಮಾಡಿದ್ದ ಆದಮೇಲೆ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಜಾಸ್ತಿಯಾಗಿ ಅಂದರೆ ಚಳ್ಳಕಾಯಿ ಎಷ್ಟಿರುತ್ತೋ ಅದ್ರ ಮೇಲ್ಗಡೆ ಬರೋವಷ್ಟು ನೀರನ್ನು ನಾವು ಸೇರಿಸ್ಕೋಬೇಕು. ಕಡಿಮೆನ ನೀರು ಹಾಕ್ಬಾರ್ದು. ಯಾವಾಗಲೂ ಅಷ್ಟೇ ನೀರು ಜಾಸ್ತಿ ಇದ್ರೇ ಉಪ್ಪಿನಕಾಯಿ ಚೆನ್ನಾಗಿರೋದು, ಇಲ್ಲಾಂದರೆ ಉಪ್ಪಿನಕಾಯಿ ಹಾಳಾಗೋಂಥ ಚಾನ್ಸ್ ಇರುತ್ತೆ. ಹಾಗಾಗಿ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ, ಜಾಸ್ತಿ ನೀರು ಇರಲೇಬೇಕಿದು. ಈಗ ನಾವು ಈ ರೀತಿಯಾಗಿ ನೀರನ್ನು ಜಾಸ್ತಿ ಸೇರಿಸ್ಕೊಂಡಿದ್ದಾದಮೇಲೆ ನಾವು ಇದನ್ನು ಬಿಸಿಲಿನಲ್ಲಿ ಇಡಬೇಕಾಗುತ್ತೆ. ಬಿಸಿಲಿನಲ್ಲೇ ಇರಬೇಕಿದು ಒಂದು ವಾರ. ನಾವು ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ಸಂಜೆ ತನಕನೂ ನಾವು ಬಿಸಿಲಲ್ಲಿ ಇಟ್ಟುಬಿಟ್ಟು ಇದನ್ನು ನಂತರ ನಾವು ಸಂಜೆನ ತೊಗೊಂಡು ಬಂದು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲ ಅಂದರೆ ನಾವು ಮಿಕ್ಸ್ ಮಾಡದೆ ಹಾಗೆ ಇಟ್ಟರೆ ಅದು ಉಪ್ಪಿನಕಾಯಿ ಹಾಳಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಇನ್ನು ಬಂದುಬಿಟ್ಟು ಈ ಒಂದು ಉಪ್ಪಿನಕಾಯಿಗೆ ಯಾವುದೇ ಕಾರಣಕ್ಕೂ ಚಮಚವನ್ನು ಸ್ಪೂನನ್ನು ಅದರಲ್ಲೇ ಬಿಡೋದಕ್ಕೆ ಹೋಗಬಾರ್ದು. ಯಾವಾಗಲೂ ಅಷ್ಟೇ ನಾವು ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಸ್ಪೂನನ್ನು ತೆಗೆದಿಟ್ಬಿಡಬೇಕು. ಈ ರೀತಿಯಾಗಿ ನಾವು ಒಂದು ವಾರಗಳ ಕಾಲ ನಾವು ಬಿಸಿಲಲ್ಲಿ ಇಟ್ಟಿದ್ದಾದಮೇಲೆ ಇದು ನೀರನ್ನು ಸಹ ಕಡಿಮೆ ಆಗಿರುತ್ತೆ. ನಾವು ಬಿಸಿಲಲ್ಲಿ ಇಟ್ಟಾಗೆಲ್ಲ ಈ ಒಂದು ಉಪ್ಪಿನಕಾಯಿಯನ್ನು ನಾವು ನೀರು ಕಡಿಮೆ ಆಗ್ತಾ ಇರುತ್ತೆ ಬಿಸಿಲಲ್ಲಿ ಇಟ್ಟಾಗ ಡೈಲಿನೂ ನೋಡಿಕೊಂಡು ನೀರು ಕಡಿಮೆ ಆದಾಗ ಒಂದೊಂದು ಲೋಟ ನೀರನ್ನು ಸೇರಿಸ್ಕೊಳ್ಳಿ. ನೀರು ಕಡಿಮೆ ಆಯ್ತಂದರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಹಾಗಾಗಿ ಆಮೇಲೆ ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಮಾಗುತ್ತಾಗ ಅಂಟಂಟು ಲೋಳೆ ಲೋಳೆ ಥರ ಇರುತ್ತೆ ಈ ಒಂದು ಚಳ್ಳಕಾಯಿ. ಆ ಬಿಸಿಲಲ್ಲಿ ಮಾಗಿದಾಗೆಲ್ಲನೂ ಅಂಟು ಲೋಳೆ ಎಲ್ಲ ಕಡಿಮೆಯಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತಿಬಿಟ್ಟು ಟೇಸ್ಟಿಯಾಗಿ ಕಾಯನ್ನು ಹಾಗೆ ತಿನ್ಬೋದು ನಾವು ಉಪ್ಪಿನಕಾಯಿ ಜೊತೆಗೆ. ಉಪ್ಪಿನಕಾಯಿ ಅಂದರೆ ಕಾಯನ್ನು. ಆಮೇಲೆ ಇದು ತಿಳಿನೂ ಅಷ್ಟೇ, ಅನ್ನಕ್ಕೂ ಎಲ್ಲದಕ್ಕೂ ಸಹ ಚೆನ್ನಾಗಿರುತ್ತೆ, ಎಲ್ತಿಗೂ ಸಹ ತುಂಬಾ ಒಳ್ಳೆಯದು. ಸಿಕ್ಕರೆ ಒಂದು ಸರಿ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರುವಂಥ ಒಂದು ಬೇಸಿಗೆಯಲ್ಲಿ ಉಪ್ಪಿನಕಾಯಿಯ ರಾಜ ಅಂತಲೇ ಕರೀಬೋದು ಈ ಒಂದು ಉಪ್ಪಿನಕಾಯಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು. ಹಾಗೆಯೇ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.